ಇವತ್ತು ಈ ವಿಷಯದಲ್ಲಿ ಕೂಡ ಅನಗತ್ಯದ ಅಪಪ್ರಚಾರಗಳು ಕ್ಷೇತ್ರದ ಮೇಲೆ ದೇವರ ಮೇಲೆ ಅವ್ರ ಮೇಲೆ ಬಂದಂತಹ ಸುಳ್ಳು ಆರೋಪಗಳು ಅಥವಾ ಬಹಳ ತುಚ್ಛ ಮಟ್ಟದ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಮಾಡ್ತಾರೆ ಇದಕ್ಕೆ ಮನುಷ್ಯ ಮಾತ್ರ ಅಲ್ಲದ ನಾನು ಉತ್ತರ ಅಲ್ಲ ದೇವರೇ ಉತ್ತರ ಕೊಡಬೇಕು ಅಂತ ಹೇಳುವಂತ ಭಕ್ತಿಯ ಪ್ರಾರ್ಥನೆ ಏನು ಮತ್ತು ನಾವು ಮಾಡ್ತಾ ಇದ್ದೀವಿ ಸ್ವಾಮೀಜಿ ಮಂಜುನಾಥ ಸ್ವಾಮಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಧರ್ಮದೇವತೆಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಣ್ಣಪ್ಪ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವೆಲ್ಲ ವಿಶೇಷವಾಗಿ ಇವತ್ತು ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ಬಹಳ ಪ್ರಾರ್ಥನೆಯನ್ನು ಮಾಡಿ ಮಂಜುನಾಥ ಸ್ವಾಮಿಯ ಪಾದದಲ್ಲಿ ಈ ಒಂದು ಸಮಸ್ಯೆಯನ್ನು ಇಟ್ಟಿದ್ದೇವೆ ಮಂಜುನಾಥ ದೇವರೇ ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳುವಂತ ಭಕ್ತಿಯ ಶ್ರದ್ಧೆಯ ಪ್ರಾರ್ಥನೆಯನ್ನು ಮಾಡಿ ಅಣ್ಣಪ್ಪನೆಯವರು ಇಡೀ ಲೋಕಕ್ಕೆ ಶಾಂತಿ ನೆಮ್ಮದಿಯನ್ನು ಕೊಟ್ಟು ನ್ಯಾಯ ನ್ಯಾಯವನ್ನು ಕೊಟ್ಟಂತಹ ದೇವರು ಇವತ್ತು ಈ ವಿಷಯದಲ್ಲಿಯೂ ಕೂಡ ಅನಗತ್ಯ ಅಪಪ್ರಚಾರಗಳು ಕ್ಷೇತ್ರದ ಮೇಲೆ ದೇವರ ಮೇಲೆ ಆನಂದರ ಮೇಲೆ ಬರುವಂತಹ ಸುಳ್ಳು ಆರೋಪಗಳು ಅಥವಾ ಬಹಳ ತುಚ್ಛ ಮಟ್ಟದ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಮಾಡ್ತಾರೆ ಇದಕ್ಕೆ ಮನುಷ್ಯ ಮಾತ್ರ ಅಲ್ಲದ ನಾವು ಉತ್ತರ ಅಲ್ಲ ದೇವರೇ ಉತ್ತರ ಕೊಡಬೇಕು ಅಂತ ಹೇಳುವಂತ ಭಕ್ತಿಯ ಪ್ರಾರ್ಥನೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಇವತ್ತಿನ ಪ್ರಾರ್ಥನೆಯ ವಿಶೇಷ ಬೇರೆ ಏನಿಲ್ಲ ಎಲ್ಲರೂ ಒಂದೊಂದು ನಿಮಿಷ ಮೌನವಾಗಿ ನನ್ನ ಮನಸ್ಸಿನ ಭಾವನೆಗಳನ್ನು ಧರ್ಮಸ್ಥಳ ಇಲ್ಲಿಯವರೆಗೆ ತಂದಂತ ಅನ್ನ ಅನ್ನದ ಋಣವನ್ನು ತೀರಿಸುವ ನಿಟ್ಟಿನಲ್ಲಿ ಕ್ಷೇತ್ರಕ್ಕೆ ಪೂಜ್ಯರಿಗೆ ಬಂದಿರುವಂತ ಏನು ವಿಷಯಗಳಿದೆ ಅದನ್ನು ದೇವರು ಪರಿಹಾರ ಮಾಡಿಕೊಡ್ಬೇಕು ಅಂತ ಭಕ್ತಿಯಿಂದ ಎಲ್ಲರೂ ಕೂಡ ಒಂದು ನಿಮಿಷದ ಪ್ರಾರ್ಥನೆ ಮಾಡಬೇಕು ಪ್ರಾರ್ಥನೆ ಮಾಡಿ ನಾವಿಲ್ಲಿಂದ ಅಮೃತ ವಶನಿಗೆ ತೆರಳಿಕ್ಕಿದ್ದೇವೆ ಅನ್ನ